ಹಾಯ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟ್ ಸಿನಾರಿಯೋ ಏನು ನಡೀತಿದೆ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಎಲ್ರಿಗೂ ತುಂಬಾ ಡಿಸ್ಟರ್ಬ್ ಆಗಿದೆ. ಇಲ್ಲಿ ನಾನು ಯಾರಿಗೂ ಸಪೋರ್ಟ್ ಮಾಡೋದಕ್ಕೆ ಬಂದಿಲ್ಲ. ಆ ದೇವರು ರೇಣುಕಾಸ್ವಾಮಿಯವರ ಫ್ಯಾಮಿಲಿಗೆ ಆದಷ್ಟು ಶಕ್ತಿ ಕೊಡಲಿ. ಆದರೆ ರೇಣುಕಾಸ್ವಾಮಿ ಏನಿದ್ದಾರೆ, ಅವರು ಇನ್ನೂ ಒಂದು ಎರಡು ಮೂರು ಜನಕ್ಕೆ ಈ ರೀತಿ ಒಂದು ಮೆಸೇಜ್ ಕಳಿಸಿದ್ರು. ಅದಕ್ಕೆ ಮಾರ್ಚಲ್ಲಿ ಬಸವೇಶ್ವರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿತ್ತು. ಆ್ಯಂಡ್ ಅವರ ಒಂದು ಅಕೌಂಟು ಈ ಹೆಸರಲ್ಲಿತ್ತು, Gautam underscore K S underscore nineteen ninety ಅಂತ. ನಾನು ಒಂದು ನ್ಯೂಸಲ್ಲಿ ನೋಡಿದೆ, ನೋಡಿ ಪಿಕ್ಚರಲ್ಲಿ ತೋರಿಸ್ತಾ ಇದ್ದಾರೆ. ಈ ಒಂದು ಅಕೌಂಟಲ್ಲಿ ಅದೇ ರೀತಿಯ ಒಂದು ಅಬ್ಸೀನ್ ಮೆಸೇಜಸ್ಗಳನ್ನ ಇನ್ನೂ ಒಂದಷ್ಟು ಜನಕ್ಕೆ ಕಳಿಸಿದ್ರು ಅಂತ. ಸೊ ನನಗೆ ಏನೋ ಒಂದು ಡೌಟ್ ಇತ್ತು, ಯಾಕಂದರೆ ಆ ರೀತಿ ಒಂದು ಮೆಸೇಜಸ್ ಬಂದಾಗ ನಾನು ಸ್ಟೋರಿಯಲ್ಲಿ ಶೇರ್ ಮಾಡಿದ್ರೆ ಈ ರೀತಿ ಮಾಡಿದ್ದಾರೆ ಅಂತ ವೈಲೇಷನ್ ಆಗುತ್ತೆ. ಸೊ ಆ ರೀತಿ ಒಂದು ನನಗೆ ಡಿಕ್ ಪಿಕ್ಚರ್ಸ್ ಆಗಲಿ ಅಥವಾ ನ್ಯೂಡ್ ಪಿಕ್ಚರ್ಸ್ ಆಗಲಿ ಮ್ಯಾಸ್ಟರ್ಬೇಷನ್ ವೀಡಿಯೋಸ್ ಆಗಲಿ ಬಂದರೆ ನಾನು ಇಮಿಡಿಯೇಟಾಗಿ ಆ ಅಕೌಂಟ್ನ ಬ್ಲಾಕ್ ಮಾಡ್ತೀನಿ. ಸೊ ನನಗೆ ಈ ಒಂದು ಅಕೌಂಟ್ ನೋಡಿದಾಗ ಇದು ಈ ಅಕೌಂಟ್ ಎಲ್ಲೋ ನೋಡಿದ್ದೀನಿ ಅನ್ನೋ ಥರ ನೆನಪು ಬಂತು. ನನ್ನ ಬ್ಲಾಕ್ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿದಾಗ ನನ್ನ ಬ್ಲಾಕ್ ಲಿಸ್ಟಲ್ಲಿ ಅವ್ರ ಅಕೌಂಟ್ ಇದೆ. ನೀವು ನೋಡ್ಬೋದು, ಆ ಅಕೌಂಟ್ ನನ್ನ ಬ್ಲಾಕ್ ಲಿಸ್ಟಲ್ಲಿದೆ. ಆ್ಯಂಡ್ ಇಷ್ಟು ದಿನ ನಾನು ಏನೂ ಶೇರ್ ಮಾಡ್ಕೊಳಕ್ಕೆ ಬಂದಿಲ್ಲ. ಆ್ಯಂಡ್ ಇದನ್ನು ನಂಗೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಯಾಕಂದರೆ ನನಗೆ ನೋಡಿ ಶಾಕ್ ಆಯಿತು, ಒಂಥರ ಭಯ ಭಯ ಅನಿಸ್ತಾ ಇತ್ತು. ನನಗೇನೋ ಒಂದು ಸೆನ್ಸ್ ಹೊಡಿತಾ ಇತ್ತು ಅದು ಅಕೌಂಟ್ ನೇಮ್ ನೋಡಿದಾಗ. ಸೊ ಸುಮ್ಮನೆ ಚೆಕ್ ಮಾಡಿದೆ, ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದೆಯಾ ಏನೋ ಅಂತ ನೋಡಿದ್ರೆ ಇದೆ. ಸೊ ಯಾರಾದರೂ ಈ ಥರ ನ್ಯೂಡ್ ಇಮೇಜಸ್ ಕಳಿಸೋರ್ನ ಅಥವಾ ಟಾಪಿಕ್ನ ಡ್ರ್ಯಾಗ್ ಮಾಡೋರ್ನ ಈ ರೀತಿ ನಾನು ಬ್ಲಾ ಬ್ಲಾಕ್ ಮಾಡ್ತೀನಿ. ನೀವು ಅಷ್ಟೇ ನಿಮ್ಮ ಬ್ಲಾಕ್ ಲಿಸ್ಟಲ್ಲಿ ನೋಡ್ಕೊಳ್ಳಿ ಅಕೌಂಟ್ ಇದೆಯಾ ಅಂತ, ಇದ್ದರೆ ಆದಷ್ಟು ಶೇರ್ ಮಾಡ್ಕೊಳ್ಳಿ. ಏನು ಹೇಳೋಣ ಇದಕ್ಕೆ, ಅಷ್ಟು ಚೆನ್ನಾಗಿರೋ ಹೆಂಡತಿ ಇಟ್ಕೊಂಡು ಯಾಕೆ ಬೇಕು ಈ ಥರ ಒಂದು ಕಂಡೋರ್ಗೆ ಮೆಸೇಜ್ ಕಳಿಸೋದು? ಆ್ಯಂಡ್ ಇಷ್ಟೊಂದು ಜನ ಅನ್ಕೋತೀರಾ ಇದು ಕಾಮನ್ ಅಂತ, ಬಟ್ ಆ ರೀತಿ ಒಂದು ಮೆಸೇಜ್ಗಳನ್ನ ನೋಡಿದಾಗ ಏನಪ್ಪ ಇದು ಥೂ ಅಂತ ನಮಗೆ ಅನಿಸುತ್ತೆ. ಆ್ಯಂಡ್ ದಿನ ಬೆಳಗಾದರೆ ಒಂದಷ್ಟು ಮೆನ್ಷನ್ಸ್ಗಳು ನನಗೆ ಒಂದು ಟೈಮಲ್ಲಿ ಹೇಗಾಗಿತ್ತು ಅಂತಂದರೆ, ಈ ನೆಗೆಟಿವ್ ಮೆಸೇಜಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ದಿನ ಬೆಳಗಾದರೆ ಒಂದಷ್ಟು ಮೆನ್ಷನ್ಗಳು, ಡಗಾರು, ಸೂಳೆ, ಅದು ನೀನು ನೀನು ಅದು ಇದು ಅಂತೆಲ್ಲ. ಆ್ಯಂಡ್ ಒಂದಷ್ಟು ಟ್ರಾಲ್ಸ್ಗಳು ಮತ್ತು ಒಂದಷ್ಟು ಮೆಸೇಜಸ್ಗಳು ಈ ರೀತಿ. ನೀವೇ ನೀವೇ ಯೋಚನೆ ಮಾಡಿ, ಯಾರೋ ಒಬ್ಬರು ಮ್ಯಾಸ್ಟರ್ಬೇಷನ್ ವೀಡಿಯೋನ ಅಥವಾ ಅವರ ಒಂದು ಪ್ರೈವೇಟ್ ಪಾರ್ಟ್ಸ್ ಪಿಕ್ಚರ್ಸ್ನ ನಮಗೆ ಕಳಿಸಿದಾಗ ಹೇಗೆ ಅನಿಸುತ್ತೆ ನಮಗೆ ಅಂತ. ಎಷ್ಟೊಂದು ಜನ ಕೇಳ್ತಾರೆ ನೆಗೆಟಿವ್ ಮೆಸೇಜಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ಹೇಗೆ ಅನಿಸುತ್ತೆ ಅಂತ. It's nothing but online rape. Online rape ಅಂತಲೇ ಹೇಳ್ಬೋದು. ಎಲ್ಲೋ ಕೂತ್ಕೊಂಡು ಇನ್ನೊಬ್ಬರನ್ನ ಮಾನಸಿಕವಾಗಿ ರೇಪ್ ಮಾಡೋದು ಅಂತಲೇ ಹೇಳ್ಬೋದು ಈ ನೆಗೆಟಿವ್ ಮೆಸೇಜಸ್ ಮತ್ತು ನೆಗೆಟಿವ್ ಕಮೆಂಟ್ಸ್ಗಳ ಬಗ್ಗೆ. ಆ್ಯಂಡ್ ಇನ್ನು ಈ ನಡೀತಿರೋ ಸಿನಾರಿಯೋ ಬಗ್ಗೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ, ಆದರೆ ಅವ್ರುಗಳ ಬಗ್ಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿರುವಂಥ ಕಮೆಂಟ್ಗಳಿದೆಯಲ್ಲ, ನಿಜವಾಗ್ಲೂ ಚೆನ್ನಾಗಿಲ್ಲ ಅದು.